ಇನ್ನು ಮಂಗಳಗೌರಿ ಮದುವೆ ಸೀರಿಯಲ್ನಲ್ಲಿ ಖ್ಯಾತ ಅಭಿನಯ ಮಾಡಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ನಟಿ ಇದೀಗ ಆ, ನಟ ವಿಧಿವಶರಾಗಿರುವಂಥದ್ದು. ಹಾಗಾದ್ರೆ ಏನಾಯಿತು, ಈ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಮಂಗಳಗೌರಿ ಮದುವೆ ಸೀರಿಯಲ್ ಸುಮಾರು ಮೂರು ಸಾವಿರ ಎಪಿಸೋಡ್ಗಳು ಪ್ರಸಾರವಾಯಿತು. ಇದರಲ್ಲಿ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಸ್ನೇಹ ಸ್ನೇಹನ ತಂದೆಯ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದಂತಹ ಅದ್ಭುತ ಕಲಾವಿದ ಶ್ರೀಧರ್ ನಾಯಕ್ ಅವರು ಆ, ಸಾವನ್ನಪ್ಪಿದ್ದಾರೆ. ಹೇಳಬೇಕು ಅಂದರೆ ಮಂಗಳಗೌರಿ ಮದುವೆ ಸೀರಿಯಲ್ ಈ ಸೀರಿಯಲ್ನಲ್ಲಿ ಶ್ರೀಧರ್ ನಾಯಕ್ ಅವರು ಆ, ಒಂದು ರೀತಿ ನಾಯಕರ ಪಾತ್ರನೇ ಅಂತ ಕೂಡ ಹೇಳ್ಬೋದು. ಇನ್ನೊಂದು ಏನಪ್ಪ ಅಂದರೆ ಅತಿ ದೊಡ್ಡ ಶ್ರೀಮಂತ ತಂದೆ ಎಂಬ ಪಾತ್ರದಲ್ಲಿ ಅಲ್ಲಿ ಅಭಿನಯಿಸಿದರು. ಆ ರಿಯಲ್ ಲೈಫ್ನಲ್ಲಿ ದುರಂತ ಏನಪ್ಪ ಅಂತ ತುಂಬಾ ಬಡಸ್ತನದಲ್ಲಿ ಬದುಕ್ತಿದ್ರು ಮತ್ತು ಪತ್ನಿನೂ ಕೂಡ ಬಿಟ್ಟೋಗಿದ್ರು. ಬಟ್ ಇವ್ರು ಸಾವನ್ನಪ್ಪಿದ ನಂತರ ಅವರಿಗೆ ಆ, ಅತಿ ದೊಡ್ಡ ಕಾಯಿಲೆ ಇತ್ತು ಅಂತ ಕೂಡ ಆ, ಆರೋಪನ ಕೂಡ ಅವರು ಮಾಡಿದರು. ಆದರೆ ಅವ್ರು ಬದುಕಿದಾಗ ಯಾವುದೇ ಆರೋಪ ಮಾಡ್ತಾರೆ ಅಂತ ಅವರು ಬಿಟ್ಟೋದಂಥ ಪತ್ನಿ ಅವ್ರು ಸತ್ತ ಮೇಲೆ ಕೂಡ ಅವ್ರ ಆತ್ಮಕ್ಕೆ ಶಾಂತಿ ಸಿಗದಿರೋ ರೀತಿಯಲ್ಲಿ ಆರೋಪವನ್ನು ಮಾಡಿದ್ದು ಭಾಳ ದುರಂತ ಅಂತ ಹೇಳ್ಬೋದು. ಮಂಗಳಗೌರಿ ಮದುವೆ ಸೀರಿಯಲ್ ಇತ್ತೀಚೆಗೆ ತಾನೇ ಮುಗಿದಂಥ ಸೀರಿಯಲ್. ಇದರಲ್ಲಿ ಅಷ್ಟು ದೊಡ್ಡ ಪಾತ್ರ ಮಾಡಿದಂಥ ಈ ನಾಯಕರ ದುರಂತ ಅಂತ್ಯ ಈ ರೀತಿ ಆಗೋಯಿತು.